ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಭಿಯಾನ ಕಾರ್ಯಕ್ರಮ ತುಮಕೂರು ಜಿಲ್ಲೆಯ ಕುಣಿಗಲ್ ತಾಲೂಕಿನ ಬಿಳಿ ದೇವಾಲಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಶಸ್ವಿಯಾಗಿ ನೆರವೇರಿದೆ. ಕಾರ್ಯಕ್ರಮದಲ್ಲಿ ಕೇಂದ್ರದ ಯೋಜನೆಗಳ ಬಗ್ಗೆ ಮಾಹಿತಿ ಕರಪತ್ರ ಹಂಚಲಾಯಿತು. ನಂತರ ಡ್ರೋನ್ ಪ್ರಾತ್ಯಕ್ಷಿಕೆ ಮೂಲಕ ಕೃಷಿಯಲ್ಲಿ ಡ್ರೋನ್ ಬಳಕೆಯ ಬಗ್ಗೆ ಮಾಹಿತಿ ನೀಡಲಾಯಿತು.
ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ವಸಾಹತುಶಾಹಿ ಮನಸ್ಥಿತಿಯ ಮುಖಾಂತರ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಒಂದು ಉತ್ತಮವಾದ ಮೊತ್ತ ಉದ್ಯೋಗ ಕಲ್ಪಿಸಿಕೊಡಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಆ ಡ್ರೋಣಿಂದ ಔಷಧಿ ಸಿಂಪಡಣೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ದೊಡ್ಡ ದೊಡ್ಡ ರೈತರು, ದೊಡ್ಡ ದೊಡ್ಡ ರೈತರುಗಳಿಗೆ ಮತ್ತೆ.
ಮತ್ತೆ ಅದನ್ನು ಓಪನ್ ಮಾಡಿದ್ವಿ.
ದೂರದರ್ಶನದೊಂದಿಗೆ ಫಲಾನುಭವಿ ಕಾವ್ಯ, ತಾವು ಸಣ್ಣ ವ್ಯಾಪಾರಿಯಾಗಿದ್ದು ಇದೀಗ ಕೇಂದ್ರದ ಮುದ್ರಾ ಯೋಜನೆಯ ಸಹಾಯದಿಂದ ಸಾಲ ದೊರೆತಿದೆ. ಟೆಕ್ಸ್ಟೈಲ್ ಉದ್ಯಮ ಆರಂಭಿಸಲು ಮುಂದಾಗಿದ್ದು ಇದಕ್ಕೆ ನೆರವಾದ ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದರು.
ಅದಕ್ಕೋಸ್ಕರ ಸಾಲ ಬೇಕಿತ್ತು ಎರಡು ಲಕ್ಷ. ಅದು ಬೇರೆ ಕಡೆ ಎಲ್ಲ ತಗೊಂಡು ತೀರ್ಸಕ್ಕಾಗಲ್ಲ. ನಮಗೆ ಮೋದಿ ಕಡೆಯಿಂದ ಈ ತರ ಇದೆ ಅಂತ ಯಾರೋ ರೆಫರ್ ಮಾಡಿದ್ರು. ಆ ಉದ್ದೇಶಕ್ಕೋಸ್ಕರ ಬ್ಯಾಂಕ್ ವಿಸಿಟ್ ಮಾಡಿದ್ವಿ. ಬ್ಯಾಂಕಲ್ಲಿ ಸರ್ ಹೇಳಿದ್ರು, ಈ ತರ ಮೋದಿ ಲೋನ್ ಇದೆ, ಮುದ್ರಾ ಲೋನ್ ಇದೆ, ಅಪ್ಲೈ ಮಾಡ್ಕೊಳ್ಳಿ ಅಂತ. ಅದರಿಂದ ಆ ಮುದ್ರಾ ಲೋನ್ ತಗೊಂಡ್ವಿ. ಎರಡು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಇದರಿಂದ ಉಪಯೋಗ ಬಹಳ ಉಪಯೋಗ ಆಗುತ್ತೆ. ಯಾಕೆಂದ್ರೆ.
ತಗೊಂಡ್ ಪ್ರತಿಯೊಬ್ಬರು
ಫಲಾನುಭವಿ ಹೇಮಾವತಿ, ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದು ಹೊಲಿಗೆ ಯಂತ್ರ ಅಳವಡಿಸಿಕೊಂಡು ವೃತ್ತಿ ಬದುಕು ನಡೆಸುತ್ತಿದ್ದೇವೆ.
ಬ್ಯಾಂಕ್ ಹೋಗಿದ್ಕೆ ಅವರು ನಾವು ನೀಟಾಗಿ ಕಟ್ಟೋದಕ್ಕೆ ಮತ್ತೆ ಬೇಗ ಸ್ಪಂದಿಸಿ ನಮ್ಗೆ ಒಂದ್ ಹದಿನೈದು ದಿನದೊಳಗೆ ಲೋನ್ ಇದ್ ಮಾಡಿದ್ದಾರೆ.
ಈ ಅವಕಾಶ ಕಲ್ಪಿಸಿದ ಕೇಂದ್ರಕ್ಕೆ ಅಭಿನಂದನೆ ಅರ್ಪಿಸಿದರು.
ಎಷ್ಟು?
ಆರ್ ಲಕ್ಷ ಸರ್. ಇವಾಗ ಮೊದಲನೇ ಸರಿ ಮೂರ್ ಲಕ್ಷ ಕೊಟ್ಟಿದ್ರು, ಈಗ ಎರಡನೇ ಸರಿ ಆರ್ ಲಕ್ಷ ಲೋನ್ ಕೊಟ್ಟಿದ್ದಾರೆ.
ಏನ್ ಮಾಡ್ತೀರಾ?
ನಾವು ನಾವು ಟೈಲರಿಂಗ್ ಮಾಡ್ತಿದೀವಿ, ಬಟ್ಟೆ ವ್ಯಾಪಾರ ಮಾಡ್ತಿದ್ದಾರೆ, ಇಬ್ರು ಹಸುಗಳು ತಗೊಂಡಿದ್ದಾರೆ. ಪ್ರತಿ ಒಂದ್ ರೂಪಾಯಿನೂ ವೇಸ್ಟ್ ಮಾಡ್ದಂಗೆ ಎಲ್ಲ ಸ್ವಾವಲಂಬಿಗಳಾಗಿ ಕೆಲಸಗಳು ಮಾಡ್ತಾ ಇದೀವಿ ಸರ್.
ನಾವು ಬ್ಯಾಂಕಲ್ಲಿ ಹತ್ತು ಲಕ್ಷ
ಫಲಾನುಭವಿ ಗಂಗಮ್ಮ, ತಾವೂ ಸಹ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘದ ಸದಸ್ಯಳಾಗಿದ್ದು ಮುದ್ರಾ ಯೋಜನೆಯಡಿ ಸಾಲ ಪಡೆದು ಪೇಪರ್ ಪ್ಲೇಟ್ ಉತ್ಪಾದನಾ ಘಟಕ ಸ್ಥಾಪಿಸಿ ಬದುಕು ರೂಪಿಸಿಕೊಂಡಿದ್ದೇವೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಎಲ್ಲ ಹೆಣ್ಮಕ್ಳು ಇದೇ ಥರ ಮುಂದೆ ಬಂದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಮು- ಮು-
ಬಂದು ಮ್ಯಾನೇಜರ್ ಅಂಗಡಿ ನೋಡ್ಕೊಂಡು ಹೋದ್ರು.
ಹಾ.
ನಮ್ದು ಅಂಗಡಿ ಇತ್ತು ಫಸ್ಟು, ಅದಕ್ಕೆ ಇನ್ನೂ ಸ್ವಲ್ಪ ಮುಂದೆ ಏನೋ ಬೇರೆ ಬಿಸ್ನೆಸ್ ಮಾಡೋಣ ಅಂದ್ಬಿಟ್ಟು ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಮುದ್ರಾ ಯೋಜನೆ ಐವತ್ತು ಸಾವಿರ ಸಾಲ ತಗೊಂಡಿದ್ದೀವಿ.
ಈಗ ತಗೊಂಡು ಏನ್ ಮಾಡ್ತೀರಾ? ಹೆಂಗ್ ಮರುಪಾವತಿ ಮಾಡ್ತೀರಾ?
ಮರುಪಾವತಿ ಬಂಡವಾಳ ಹಾಕ್ತೀವಿ, ಮತ್ತು ಪೇಪರ್ ಪ್ಲೇಟ್ ಮಿಷಿನ್ ಹಾಕೋಣ ಅಂತ ಇಟ್ಟಿದ್ದೀವಿ, ಸ್ವಂತ ಓನ್ ಆಗಿ.